ಸ್ಯಾಂಡಲ್ವುಡ್ನ ಸಂಪೂರ್ಣ ಮಾಹಿತಿಗಾಗಿ ನಮ್ಮ K F I YouTube ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರತಿಯೊಂದು ವಿಡಿಯೋಗಳ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ.
ಫಸ್ಟ್ ಎಪಿಸೋಡ್ ಶೂಟ್ ಆಗಿದೆ ಅಂತ ಹೇಳಿದ್ರು ಈಗಾಗಲೇ. ಸೊ ಅಕುಲ್ ಅವ್ರ ಜೊತೆ ಮತ್ತೆ ಮಾಡ್ತಾ ಇದ್ರ ಸರ್? ಏನು ಚೇಂಜಸ್ ಆಗಿದೆ ಸರ್ ಅಕುಲ್ ಅವರಲ್ಲಿ? ಅಂದರೆ ಅವ್ರು ಮಾತಾಡೋ ಸ್ಟೈಲಲ್ಲಿ ನಿಮ್ಮ ಈಗ ಬೇಕಾದ್ರೆ.
ಏನು ಚೇಂಜ್ ಆಗಲ್ಲ. ಅವನೇ ಅಲ್ಲೇನೋ ಆ ಮೂಮೆಂಟಿಗೆ ಒಂದು ಚೇಷ್ಟೆ ವರ್ಕೌಟ್ ಆಗುತ್ತೆ, ಆ ಕೋತಿ ಚೇಷ್ಟೆ ಇಬ್ಬರಲ್ಲೂ ಅದು ವರ್ಕೌಟ್ ಆಗ್ಬಿಡುತ್ತೆ ಅದು. Because ಬೇಸಿಕಲಾಗಿ ಏನಂದರೆ ಅವನು ಫಸ್ಟು ಲೈಫಲ್ಲಿ ಸ್ಪೋರ್ಟಿವಾಗಿ ತಗೊಳ್ಳೋರು ಬೇಕು ನಮಗೆ. ಯಾವ ಟೆಂಪೋಲ್ಲಿ ಹೇಳ್ತೀವಿ, ಯಾವ ಟೆಂಪರ್ಮೆಂಟಲ್ಲಿ ಹೇಳ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್. ಕೆಲವು ಸರಿ ನಾವು ಬೈತಾ ಇದ್ದರೆ ಅದರಲ್ಲಿ ಆ್ಯಕ್ಚುಲಾಗಿ ಸೀರಿಯಸ್ನೆಸ್ ಇರಲ್ಲ ನಮಗೆ, ಅದರಲ್ಲೊಂದು ಆ ಫನ್ ವರ್ಕೌಟ್ ಆಗೋದಕ್ಕೆ ನಡೀತಾ ಇರ್ತದೆ. ಅದನ್ನು ಸ್ಪೋರ್ಟಿವಾಗಿ ತಗೋತಾ ಇದ್ದರೆ ಅದು ನಮ್ಮ ಕಡೆಯಿಂದ ಹೊರಡ್ತಾ ಇರುತ್ತೆ. ರಿಯಾಕ್ಷನ್ ಯಾವಾಗಲೂ ಬರೋದು ಒಂದು ಆ್ಯಕ್ಷನಿಂದಾನೆ. ಸೊ ನೀವು ಹೆಂಗೆ ಮಾಡ್ತೀರ ಹಂಗೆ. ಇವಾಗ ನೀವೇನು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ಬಂದಂಗೆ ಅಲ್ಲ, ಅವನೇನು ಮಾಡ್ತಾನೆ ಅದ್ರ ಮೇಲೆ ಇಲ್ಲಿ ಸ್ಟಾರ್ಟ್ ಆಗ್ತಾ ಇರುತ್ತೆ. ಅದನ್ನೇನಾದರೆ ಎಷ್ಟು ತಮಾಷೆಯಾಗಿ ಮಾಡ್ಕೊಂಡು ಹೋಗ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಯಾರೂ ಬೇಜಾರು ಮಾಡ್ಕೊಳ್ಳಲ್ಲ, ಅವನು ಬೇಜಾರು ಮಾಡ್ಕೊಳ್ಳಲ್ಲ. ಈಗ ಅವ್ನು ನನ್ನ ಕಾಲು ಎಳಿತಾನೆ ಕೆಲವು ಸರಿ. We don't get offended, it's a part of the show, ನಡೆಯುತ್ತೆ. ಈಗ ನಿನ್ಗೆ ಹೊಟ್ಟೆ ಇದೆ ಅಂದರೆ ಹೌದು ಇದೆ, ಇವಾಗ ಕಡಿಮೆ ಆಗಿದೆ ಅಂದರೆ ಒಪ್ಕೊಳ್ಳೇಬೇಕು, ಹಂಗೆ ಕಡಿಮೆ ಆಗುತ್ತೆ ಅದು. ಸೊ ಅದಕ್ಕೆ ಅಫೆಂಡ್ ಆಗೋಂಥದ್ದು ಏನಿಲ್ಲ ಅದು. ಬಟ್ ಅದನ್ನು ಚುರುಕು ಅನ್ನಿಸ್ಕೊಂಡು ಕಡಿಮೆ ಮಾಡೋಕೆ ಕಡಿಮೆ ಮಾಡಿ ತೋರಿಸು ಅಷ್ಟೇ. ಅದನ್ನು ಬಿಟ್ಬಿಟ್ಟು ನಾವು ಅದನ್ನು ಅಫೆಂಡ್ ಆಗಿ ಕೂತ್ಕೊಂಡು, ಸೊ ಅದು ಹಂಗೆ ನನಗೆ ಅವನಿಗೆ ಆ ಕೆಮಿಸ್ಟ್ರಿ ಫಸ್ಟಿಂದ ನಡೆದಿದೆ. ಸೊ ಅದು that will be a very first big plus point of the show. ಎರಡನೇದು, the contestants are very good, ತುಂಬ ಚೆನ್ನಾಗಿದ್ದಾರೆ ಕಂಟೆಸ್ಟೆಂಟ್ಸ್ ಈ ಸರಿ. ಅದ್ರ ಬಗ್ಗೆ ನಮಗೆ ಭಯ ಸ್ಟಾರ್ಟ್ ಆಗಿದೆ ಈಗ. ಫಸ್ಟ್ ಅವ್ರ ಭಯ ಇರ್ಬೋದು, ಈಗ ನಮಗೆ ಭಯ ಸ್ಟಾರ್ಟ್ ಆಗೋದು. ಎಲ್ಲಿ ಭಯ ಸ್ಟಾರ್ಟ್ ಆಗುತ್ತೆ ಅಂದರೆ, ಯಾರೋ ಒಂದು ಫಸ್ಟ್ ಒಂದು ಕಂಟೆಸ್ಟೆಂಟ್ ಬಂದು ಒಂದು ಡ್ಯಾನ್ಸ್ ಮಾಡ್ತಾರೆ, ಇವ್ರು ನಾವು ಜಡ್ಜ್ಮೆಂಟ್ ಮಾಡಿ ಒಂದು ಮಾರ್ಕ್ಸ್ ಅಂತ ಕೊಡ್ತೀವಿ. ಸಪೋಸ್ ಇವ್ರು ನಾವು ಒಂಬತ್ತು ಒಂಬತ್ತುವರೆ ಕೊಟ್ಬಿಟ್ರೆ ನೆಕ್ಸ್ಟ್ ಬರೋರು ಅದಕ್ಕಿಂತ ಚೆನ್ನಾಗಿ ಮಾಡೋದು ಏನು ಸ್ಟಾರ್ಟ್ ಆಗ್ಬಿಡುತ್ತೆ ನಮಗೆ. ನಮಗೂ ಗೊತ್ತಿರಲ್ಲ ನೆಕ್ಸ್ಟ್ ಕಂಟೆಸ್ಟೆಂಟ್ ಏನು ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಕೆಲವು ಒಳ್ಳೆ ಕಂಟೆಸ್ಟೆಂಟ್ಸು ಅವತ್ತಿಗೆ ದಿನ ಚೆನ್ನಾಗಿರಲ್ಲ ಅವರಿಗೆ, ಅವ್ರು ತೊಗೊಂಡ್ರೋ pattern, concept, song song support ಮಾಡಲ್ಲ, ಹಂಗೆ ವೀಕ್ ಆಗೋ ಸಾಧ್ಯತೆಗಳು ಇದೆ. ಸೊ ಇವೆಲ್ಲ ಇಟ್ಕೊಂಡು ಜಡ್ಜ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ನಮಗೆ ಬ್ರೈನ್ ವರ್ಕ್ ಕೊಡುತ್ತೆ. ಕೆಲವು ಸರಿ ಯಾವುದೋ ಒಂದು ಬೇಡದಿರೋ ಕುದುರೆ ನುಗ್ಬಿಡುತ್ತೆ ಮಧ್ಯ, ಅವತ್ತಿಗೆ ಅದು ಚೆನ್ನಾಗಿ ಮಾಡ್ಕೊಂಡು ನುಗ್ಬಿಡುತ್ತೆ, ಗೊತ್ತಿರಲ್ಲ. ಬಟ್ ಅವತ್ತಿಗಷ್ಟೇ ನಾವು ಜಡ್ಜ್ ಮಾಡ್ತೀವಿ. ಸೊ ಇದರಲ್ಲಿ ಕೆಲವು ಚಿಕ್ಕ ಚಿಕ್ಕ ಆಗುತ್ತೆ ಈ ಥರ ಸಾಧ್ಯತೆಗಳು. ಡೇಸ್ ಲಕ್ ಅಂತ ಒಂದು ಬರುತ್ತೆ, ಅದು ಆಗೋ ಸಾಧ್ಯತೆಗಳಿದೆ. ಬಟ್ ಈ ಸರಿ ಒಂದು ಕಂಟೆಸ್ಟೆಂಟ್ ಚೆನ್ನಾಗಿ ಮಾಡ್ತಾರೆ ಅನ್ನೋದಲ್ಲ, ಎಲ್ಲರಲ್ಲೂ ಒಂದು ಆಸೆ ಇದೆ ಈ ಸರಿ. That is what I could see. ಅದು ಕಾಣಿಸ್ಬೇಕು ನಮಗೆ ಅಂತ. ಸೊ ಅದು ಕಾಣಿಸ್ದಾಗ ಏನಾಗುತ್ತೆ, ನಮಗೆ ಭಯ ಸ್ಟಾರ್ಟ್ ಆಗ್ಬಿಡುತ್ತೆ. ಯಾಕಂದರೆ there are true dancers this time. ನಾವು ನೀವು ಡ್ಯಾನ್ಸ್ ತ್ರೀ ಲಾಸ್ಟ್ ಟೈಮ್ ನೋಡಿದಾಗ there were not all were learning dancers. But ಈ ಸರಿ ಎಲ್ಲರೂ ಡ್ಯಾನ್ಸರ್ಸೇ, ಎಲ್ಲರೂ ಇಪ್ಪತ್ತು ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಹನ್ನೆರಡು ವರ್ಷ, ಹದಿಮೂರು ವರ್ಷ ಡ್ಯಾನ್ಸ್ ಮಾಡ್ಕೊಂಬಂದವರು. So that is very tough point ಇವಾಗ. ಪ್ಲಸ್ ಇವಾಗ ಅವರು ಈ ಕಾನ್ಸೆಪ್ಟ್ಸ್ ಇಳಿಯೋದು ಹಿಂಗೆ ಮಾಡ್ತಾರೆ, ಪ್ಲಸ್ ಡ್ಯಾನ್ಸಿಂಗ್ ಸ್ಟಾರ್ಗಿಂತ stage this five times bigger stage ಇದು. ಆಮೇಲೆ ಆವಾಗ ನಮಗೆ ಡೈರೆಕ್ಟ್ ಮಾಡಿದೆಲ್ಲ ಪರಮ್ ಅವಾಗ. ಸೊ ಪರಮ್ ಕೊಡೋ ಫೀಡ್ಬ್ಯಾಕಿಗೆ ನಮ್ದು ನಡೀತಾ ಇರುತ್ತೆ ಇವಾಗ. ಸೊ ಈಗ ಶ್ರದ್ಧಾ ಅವ್ರು ಬಂದಿದ್ದಾರೆ ಈಗ. ಸೊ ಶ್ರದ್ಧಾ ಅವರು ಲಾಸ್ಟ್ ಟೈಮ್ ನಮ್ಗೆ ಆ್ಯಂಕರ್ ಆಗಿದ್ದರು. ಸೊ ಒಂದು ಕೆಮಿಸ್ಟ್ರಿ ಆಲ್ರೆಡಿ ನಮಗೆ ಅವ್ರಿಗೆ ಅವ್ರಿಗೆ she knows about us and she is a very good radio jockey, ಎಲ್ಲರೂ ಕೇಳಿರ್ತೀರ ನೀವು. ಈಗ ನಮ್ಮ ಕಿವಿಯಲ್ಲಿ ಅಷ್ಟೇ ಹಿಂದೆಯಿಂದ ಬರ್ತದೆ, ನಮಗೆಲ್ಲ ಅವನಿಗೆ ಬರ್ತಾ ಇರುತ್ತೆ, ಬಟ್ ನಮಗೆ ಫೀಡ್ಬ್ಯಾಕ್ ಅವ್ರು ಕೊಡೋ ಆ್ಯಕ್ಷನ್ಸ್ ಮೇಲೆ ನಮ್ದು ಹೊರಡುತ್ತೆ. ಸೊ ಅವರು ಅದನ್ನು ಫಸ್ಟ್ ತಂದು ನರೇಟ್ ಮಾಡ್ದಾಗಿದೆಯಲ್ಲ, ಈ ಶೋ ಹಿಂಗೆ ಮಾಡ್ತಾಯಿದ್ದೀವಿ ಈ ಸರಿ ಪರಮ್ಗಿಂತ ಅವರೇ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದು ನಮಗೆ. ಸೊ ಅವ್ರು ಆ ಕಂಟೆಸ್ಟೆಂಟ್ಸ್ ಲಿಸ್ಟ್ ತಂದಾಗಲೇ ಹೇಳ್ಬಿಟ್ಟೆ ನಾನು, the show is good, the show will be good because of the contestants you have select. ತುಂಬ ಇಂಪಾರ್ಟೆಂಟ್ ಅವರು, ಯಾಕಂದರೆ ಅವರು ಹದಿನಾರು ಜನ ಹದಿನಾಲ್ಕು ಜನ ಹದಿನಾರು ಅಂದರೆ ಮೂವತ್ತೆರಡು ಎಪಿಸೋಡ್ ಮಾಡಬೇಕು. ಮೂವತ್ತೆರಡು ಎಪಿಸೋಡ್ ನಮಗೆ ಅವ್ರು ಕುಣಿಬೇಕಲ್ಲ, ಕುಣಿತಾ ಇರ್ಬೇಕಾದ್ರೆ ನಮ್ಮನ್ನು ಕೂರಿಸ್ಬೇಕಲ್ಲ ಅವರು, ನಮ್ಮನ್ನು ಕೂರಿಸ್ಬೇಕು, ನಮಗೆ ಮಾತು ಬರಬೇಕು. ಎಷ್ಟು ಸರಿ ಫಂಟಾಸ್ಟಿಕ್ ಹೇಳ್ತೀರಾ ಒಬ್ರಿಗೆ, ಎಷ್ಟು ಸರಿ ಎಕ್ಸ್ಟ್ರಾರ್ಡಿನರಿ ಹೇಳ್ತೀರಾ? ಒಂದು ಸರಿ ಹೇಳ್ಬೋದು, ಎರಡು ಸರಿ ಹೇಳ್ಬೋದು. ಇನ್ನು ದಿವಸ ದಿವಸ ಏನು ಹೇಳ್ತೀರಾ? ಪ್ರತಿ ಸರಿ ನಮ್ಗಳಿಗೆ ಹೆಂಗೆ ಹೇಳೋದು ಇವ್ರೊಳಗೆ, ಯಾವ ಥರ ಹೊಗಳ್ಬೇಕು, ಯಾವ ಥರ ಉಗಿಬೇಕು, ತುಂಬ ಉಗಿಬೋದಾ ಬೇಡವಾ? ಒಂದೊಂದು ಸರಿ ಬ್ಯಾಡ್ ಲಕ್ಕಿಗೆ ಮಾಡಿರಲ್ಲ, ಸೊ ಉಗಿಯೋಕ್ಕಾಗಲ್ಲ ನಾವು, ಎಲ್ಲ ಸರಿ ಉಗಿಯೋದು ಇಂಪಾರ್ಟೆಂಟ್ ಅಲ್ಲ. ನನಗೆ ಕೇಳೋರು ಇದ್ದಾರೆ, ತುಂಬ ಬೈತೀರಾ ನೀವು ಅಂತ ಹೇಳ್ತಾರೆ. ಈಗ ನನ್ನನ್ನು ಕೂರಿಸಿರೋದೇ ನಾನು ಕರೆಕ್ಟಾಗಿ ಹೇಳ್ತೀನಿ, ಇರೋದನ್ನ ಹೇಳ್ತಾರೆ ಇವರು ಅಂತ ಕೂರಿಸಿದ್ದಾರೆ. ನಾನು ಅಲ್ಲಿ ಸುಳ್ಳು ಹೇಳ್ಕೊಂಡು ಕೂತ್ಕೊಂಡ್ಬಿಟ್ಟು ನಿಮ್ಮನ್ನು ದಾರಿ ತಪ್ಪಿಸೋದಕ್ಕೆ ಇಷ್ಟಪಡೋದಿಲ್ಲ. ನನ್ನ ಮಾತು ಮೇಲೆ ಗೌರವ ಇದ್ದರೆ, ನನ್ನ ಮಾತು ಮೇಲೆ ನಂಬಿಕೆ ಇದ್ದರೆ, ನಾನು ಹೇಳೋದೇನೆಂದರೆ ನಿಮ್ಮನ್ನು ಚಾರ್ಜ್ ಅಪ್ ಆಗೋದಕ್ಕೆ, ನನ್ನ ಬೈಗುಳ ಬಂದ್ಬಿಟ್ಟು ನಿಮ್ಗೆ ಆಶೀರ್ವಾದ ಇದ್ದಂಗೆ, ಬ್ಲೆಸ್ಸಿಂಗ್ ಇದ್ದಂಗೆ ನಿಮ್ಮನ್ನ ದಾರಿ ಸರಿ ಮಾಡ್ಕೊಳ್ಳೋದಕ್ಕೆ. ತಪ್ಪೇಳಿ ಸುಮ್ಮ ಸುಮ್ಮನೆ ಆ ಸೂಪರ್ ರೀ ನೀವು ಚೆನ್ನಾಗಿ ಮಾಡಿದ್ರಿ ಅಂತೇಳಿ ಅವ್ರನ್ನ ದಾರಿ ತಪ್ಪಿಸೋದಕ್ಕಿಂತಲೂ ನಾನು ಅವ್ರ ಮುಂದೆ ಕೆಟ್ಟವನಾಗಿ ಅವ್ರ ದಾರಿ ಸರಿ ಮಾಡೋದೇ ಖುಷಿ ಪಡ್ತೀನಿ ನಾನು.